ಹೇ ನಮಸ್ತೆ ಕರುನಾಡು, ನಾನು ನಿಮ್ಮ ಅರೆಭಾಷೆ ಹೈದ ವಿನಯ್ ದೇರಜೆ ಮಾತಾಡ್ತಿರೋದು. ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯ ಇಲ್ಲೇ ಇರೋದು. ಬನ್ನಿ ಪಯಕ. ಬೃಹತ್ ಭವ್ಯ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯ, ಆಂಜನೇಯ ಸನ್ನಿಧಿ. ಬನ್ನಿ ನೋಡೋಣ ಯಾವ ರೀತಿ ಹುಟ್ಟುತ್ತಾ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಾ ವಾ, ಎಷ್ಟು ದೊಡ್ಡ ಮೂರ್ತಿ ಗುರು, ಇಲ್ಲಿ ನೋಡಿ. ಸ್ವಾಮಿ ಕಾಪಾಡಪ್ಪ ಆಂಜನೇಯ ಸ್ವಾಮಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಎಷ್ಟು ದೊಡ್ಡ ಮೂರ್ತಿ ಇದೆ, ಇಷ್ಟು ದೊಡ್ಡ ಮೂರ್ತಿನೇ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಇಲ್ಲಿ ಡೈಲಿ ಪೂಜೆ ನಡ್ತದೆ ಈ ಆಂಜನೇಯ ಸ್ವಾಮಿ ಟೆಂಪಲ್ಲಿ. ಇಷ್ಟು ದೊಡ್ಡ ಮೂರ್ತಿ ಉಂಟು. ನೀವು ಕೂಡ ಬನ್ನಿ, ಆಂಜನೇಯ ಸ್ವಾಮಿ ಆಶೀರ್ವಾದ ತಗೊಳ್ಳಿ ನಂತರ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಪ್ಲೇಸ್ಲಿ ಸಿಕ್ಕಿನೇ, ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್, ಶುಭ ದಿನ.